ಈಗ ಹಲಸಿನ ಮರ ಇದೆ. ಇದು ಕೂಡ ಜಿ ಕೆ ವಿ ಕೆನವರು ಹೆಸರುಘಟ್ಟ I H ಆರ್ನವರು ಕೂಡ ಸಂಶೋಧನೆ ಮಾಡ್ತಾ ಇದ್ದಾರೆ.
H R
ಅದರ ಬಗ್ಗೆನೇ ಎಕ್ಸ್ಪ್ಲೇನ್ ಮಾಡ್ತಾರೆ.
ಇದು ಭುವನೇಶ್ ಸೂಪರ್ ಅಂತ. ಇದು ನನ್ನ ಮಗನಿಗೆ ಮಗನ ಹೆಸರಿಟ್ಟಿದ್ದೀವಿ ಇದಕ್ಕೆ. ಇದು ನಮ್ಮ ನಮ್ಮ ಗುರುಗಳಾದ ಹಿತ್ತಲಮನಿ ಸಾಹೇಬರು ಮತ್ತೆ ಡಾಕ್ಟರ್ ಎನ್ ಸಿ ಪಟೇಲ್ ಅವರ ಒಂದು ಅಡ್ವೈಸ್ ಮೇಲೆ ಹಲವಾರು ರೀತಿಯ ಹಲಸಿನ ಮರಗಳನ್ನು ನನ್ನ ಜಾಗ ನನ್ನ ನರ್ಸರಿಲಿ ನೆಟ್ಟು ಅದನ್ನು ಕಸಿ ಮಾಡಿ ಉನ್ನತವಾದ ಜಾತಿಗಳನ್ನು ನಮ್ಮ ತಾಲೂಕಿನ ಜನರಿಗೆ ಪ್ರತಿ ರೈತರಿಗೂ ಒಂದೊಂದು ಗಿಡ ನಾವು ಕೊಡಬೇಕು. ಅಂದರೆ ಫ್ರೀಯಾಗಿ ಕೊಡಲ್ಲ, ಒಂದು ನಾಮಿನಲ್ ಕಾಸ್ಟಲ್ಲಿ ನಾನು ಅವ್ರಿಗೆ ಕೊಡಬೇಕು ಅಂತ, ಹೆಚ್ಚಿನ ಹಲಸು ಬೆಳೆಸಬೇಕು ನಮ್ಮ ತಾಲೂಕಲ್ಲಿ ಅಂತ ಒಂದು ಗುರಿ ನಾವು ಇಟ್ಕೊಂಡಿದ್ದೀವಿ. ಎನ್ ಸಿ ಪಟೇಲ್ ಅವರ ಆಸೆ ಕೂಡ ಅದು, ಏನೋ ಹೆಚ್ಚು ಹಲಸಿನ ಹಣ್ಣು ಜನ ತಿನ್ನಬೇಕು. ಅದು ಅದಕ್ಕೆಂದರೆ ಪ್ರತಿಯೊಂದು ಹಣ್ಣಿಗಿನ್ನ ತುಂಬ ಸೂಕ್ತವಾದ ಹಣ್ಣು ಅಂದರೆ ಹಲಸು. ಹಲಸಲ್ಲಿ ತುಂಬ ವಿಟಮಿನ್ನು, ಪ್ರೋಟೀನು ಮತ್ತು ಮೆಡಿಸಿನ್ ವ್ಯಾಲ್ಯೂ ಇರುತ್ತೆ. ಅದರಿಂದ ಈ ಹಲಸನ್ನ ಹೆಚ್ಚಿಗೆ ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಗುರಿ ಇಟ್ಕೊಂಡು ಒಳ್ಳೆ ಒಳ್ಳೆ ತಳಿಗಳನ್ನು ನಾವು ಇಲ್ಲಿ ಹಾಕೊಂಡಿದ್ದೀವಿ. ಅದನ್ನು ರೈತರಿಗೂ ಕೂಡ ಕಸಿ ಮಾಡಿ ನಾವೇ ವಿತರಣೆ ಮಾಡ್ತಾ ಇದ್ದೀವಿ.
ಬೀಜ ಯಾವ ಕಲರ್ ಇದು?
ಇದು ಬೀಜ ಬಂದು ನಾಟಿ ಯಾವ್ದಾದ್ರು ಆಗ್ಬೋದು. ನಮ್ಮಲ್ಲೇ ಇದ್ದಂಥ ರೆಡ್ ವೆರೈಟಿ ಇದು. ಅದು ಮೂಲ ನಮ್ಮ ಹಳೆ ಮನೆ ಹತ್ರ ಒಂದು ಹಳೆ ಗಿಡ ಇತ್ತು, ಅದು ಕಟ್ ಮಾಡಿಬಿಟ್ಟಿವಿ ಈಗ ನಾವು. ಅದಕ್ಕೆ ಬದಲಾಗಿ ಇಲ್ಲಿ ಕಸಿ ಮಾಡಿ ನಾವು ಈ ಜಾಗದಲ್ಲಿ ನೆಟ್ಕೊಂಡ್ವಿ. ಇದು ತುಂಬಾ ಚೆನ್ನಾಗಿದೆ. ಭುವನೇಶ್ ಸೂಪರ್ ಅಂದ್ರೆ ಇದು ರೆಡ್ ಆಫ್ ರೆಡ್ ಬರ್ತದೆ, ಅರ್ಧ ಕೆಂಪು ತಳಿ ಇದು. ತುಂಬಾ ಚೆನ್ನಾಗಿದೆ ತಿನ್ನೋದಕ್ಕೆ. ಮತ್ತೆ ತಿರುಳು ಕೂಡ ಹೆಬ್ಬೆರಳು ದಪ್ಪ ಇರುತ್ತೆ, ತುಂಬಾ ಲಾಂಗ್ ಕೂಡ ಒಂದು ನಾಲ್ಕು ಇಂಚಷ್ಟು ಉದ್ದ ಬರ್ತದೆ ಇದು ಹಣ್ಣು. ಕಟ್ ಮಾಡಿ ತೊಳೆ ನಾಲ್ಕು ಇಂಚು ಬರ್ತದೆ. ಕಾಯಿ ಸುಮಾರು ಹದಿನೈದರಿಂದ ಹದಿನಾರು ಕೆ ಜಿ ಮೊದಲನೇ ತಳಿ, ಅಂದರೆ ಮೊದಲನೇ ವರ್ಷ ಕಾಯಿ ಬಿಟ್ಟಿದ್ದು ಹದಿನೈದು ಕೆ ಜಿವರೆಗೂ ಬಂದಿದೆ. ಮತ್ತೆ ಈಗ ನೋಡಿ ಎರಡನೇ ಬೆಳೆ ಇದೆ, ಈಗಾಗಲೇ ಎರಡನೇ ಬೆಳೆ ಬರ್ತಾ ಇದೆ ಇದು. ಒಂದು ವರ್ಷದಲ್ಲಿ ಎರಡನೇ ತಳಿ ಬರ್ತಾ ಇದೆ ಇದು. ನೋಡ್ರಿ, ಮೂರು ಕಾಯಿ ಒಂದೇ ಕೊಂಬೆಲಿ ಬಂದಿದೆ. ಮತ್ತೆ ಗಾತ್ರ ಕೂಡ ಚೆನ್ನಾಗಿ ಬರ್ತಾ ಇದೆ. ಮತ್ತೆ ಇತ್ತೀಚೆಗೆ ಇನ್ನೊಂದು ಸಮಸ್ಯೆ ಏನಾಗಿದೆ ಅಂದ್ರೆ ಅಲ್ ಹಲಸು ಬೆಳೆನಲ್ಲಿ ಒಂದು ಕಪ್ಪು ಮಚ್ಚೆ ಸ್ಟಾರ್ಟ್ ಆಗಿದೆ, ಊಜಿ ಹೊಡಿತಾ ಇದೆ. ರೈತರು ಅದನ್ನ ದಯವಿಟ್ಟು ಇದಕ್ಕೊಂದು ಮೆಡಿಸಿನ್ ಇದೆ, ಅದನ್ನ ನೋಡ್ಕೋಬೇಕು. ನೋಡಿ, ಈ ತರ ಕಪ್ಪು ಮಚ್ಚೆ ಆಗ್ತಾ ಇದೆ. ಇದರಿಂದ ಬೆಳೆಗಳು ನಾಶ ಆಗೋದಕ್ಕೆ ದಾರಿ. ಇದಕ್ಕೆ ಡೈಸೀಸ್ ಅಂತ ಒಂದು ಕೆಮಿಕಲ್ ಇದೆ. ಆ ಡೈಸೀಸ್ ಅನ್ನೋ ಕೆಮಿಕಲ್ನ ಸ್ಪ್ರೇ ಮಾಡಿದ್ರೆ ಆ ಊಜಿ ಹೊಡೆಯೋದು ಕಮ್ಮಿ ಆಗುತ್ತೆ. ನಾವು ಕೂಡ ಇವತ್ತು ಔಷಧಿ ತಂದಿದ್ದೀವಿ, ಇದು ಸ್ಪ್ರೇ ಮಾಡಬೇಕಾಗಿದೆ, ಇವತ್ತು ಮಾಡ್ತೀವಿ. ನೋಡಿ, ಈ ತರ ಕಪ್ಪು ಮಚ್ಚೆ ಬಂದ್ಬಿಟ್ರೆ ಎಣ್ಣೆ ಇದು ವೇಸ್ಟ್ ಇದು. ಆ, ಮತ್ತೆ ಪಕ್ಕದಲ್ಲಿರೋ ಹಣ್ಣಿಗೂ ಕೂಡ ಡ್ಯಾಮೇಜ್ ಮಾಡುತ್ತದು. ಅದರಿಂದ ನೋಡಿ ಈ ತರ ಎಲ್ಲ ಅಂಟಂಟಾಗಿ ಬರ್ತಾ ಇದೆ, ಕಪ್ಪು ಮಚ್ಚೆ ಬರ್ತಾ ಇದೆ. ಹಿಂದೆ ಹಲಸಿಗೆ ಯಾರು ಔಷಧಿ ಹೊಡಿತಾ ಇರ್ಲಿಲ್ಲ. ಇವತ್ತೇನಾಗಿದೆ, ಪ್ರಕೃತಿ ನಾವೇ ಎಲ್ಲ ಆ, ನಾಶ ಮಾಡಿದ್ದೀವಿ. ಆ ಪ್ರತಿಫಲ ನಾವು ಊಟ ಮಾಡಬೇಕಾಗಿದೆ. ಇವತ್ತು ನೋಡಿ, ಪ್ಲಾಸ್ಟಿಕ್ ಹೆಚ್ಚಿಗೆ ಪ್ಲಾಸ್ಟಿಕ್ ಸುಡ್ತೀವಿ, ಗಾಳಿ ಕೂಡ ಪ್ರಕೃತಿ ಹಾಳಾಗಿದೆ. ಮತ್ತೆ ಹೆಚ್ಚಿಗೆ ಮೆಡಿಸನ್ಗಳನ್ನ ಉಪಯೋಗಿಸಿ ಅದು ಕೂಡ ನಮ್ಮ ಪ್ರಕೃತಿ ನಾಶ ಆಗಿರೋದ್ರಿಂದ ಈ ತರ ಹೊಸ ಹೊಸ ರೋಗಗಳು ಎಲ್ಲ ಹಣ್ಣಿಗೂ ಆವರಿಸ್ತಾ ಇದೆ. ಈಗ ಈಗ ಹಲಸಿಗೂ ಇದೊಂದು ಜಾತಿ ರೋಗ.
ಇದಕ್ಕೆ ನಾವು ನಮ್ಮ ಡಾಕ್ಟ್ರು ಹೇಳೋ ಪ್ರಕಾರ ಡೈಸಿಸ್ ಅನ್ನೋ ಒಂದು ಕೆಮಿಕಲ್ ಸ್ಪ್ರೇ ಮಾಡಿ ಅಂತ ಹೇಳಿದ್ದಾರೆ. ಇವತ್ತು ಸ್ಪ್ರೇ ಮಾಡ್ತೀವಿ ನಾವು. ಅದನ್ನ ಕಂಟ್ರೋಲ್ ಮಾಡಬೇಕಾಗಿದೆ. ಅಂದ್ರೆ ತುಂಬಾ ಈ ತಳಿ ಕೂಡ ತುಂಬಾ ವಿಶೇಷವಾಗಿರುತ್ತೆ, ತುಂಬಾ ಚೆನ್ನಾಗಿದೆ. ಇದು ಇದು ನೋಡಿ, ಕಸಿ ಕೂಡ ಮಾಡಿ ಇಟ್ಟಿದ್ದೀವಿ ಗಿಡ ಕೊಡೋದಕ್ಕೆ ರೈತರಿಗೆ. ನಾವು ನಾವೇ ಕಸಿ ಮಾಡ್ತೀವಿ, ಬೇರೆ ಕಡೆಯಿಂದ ಯಾವುದು ತರೋದಿಲ್ಲ. ಈ ತರ ಕಸಿ ಮಾಡಿ ನಾವು ಬೇರೆ ರೈತರಿಗೆ ಕೊಡ್ತೀವಿ. ನೋಡಿ, ಇಲ್ಲಿ ಕಸಿ ಮಾಡಿದೀವಿ. ಈ ಪಾಕೆಟಿಂದ ಪಾಕೆಟಲ್ಲಿ ಇರೋದು ಬೀಜದ ಗಿಡ. ಮತ್ತೆ ಇಲ್ಲಿಂದ ಈ ಆಚೆ ಕಾಣೋದು ಈ ಮರನ ಬಗ್ಗಿಸಿ ಅಲ್ಲಿ ಕಸಿ ಮಾಡಿ, ಇದು ಅಪ್ರೋಚ್ ಗ್ರಾಫ್ಟಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಗ್ರಾಫ್ಟಿಂಗ್ ಅಲ್ಲಿ ಹಲವಾರು ವಿಧ ಇದೆ. Approach grafting, soft wood grafting grafting ಮತ್ತೆ ಬಡೆಡ್ ಅಂತ. ಈ ಎಲೆ ಇದೆಯಲ್ಲ, ಎಲೆ ತೋಟ ತೆಗೆದು ಆ ತೊಟ್ಟನ್ನ ಈ ಇಲ್ಲಿ ಕಾಂಡ ತೆಗೆದು ಅಲ್ಲಿ ಹಾಕ್ತೀವಿ. ಅದು ಒಂದು ಇಲ್ಲಿ ಮಾಡಿದೀವಿ, ಅದನ್ನು ಕೂಡ ತಮ್ಗೆ ನಾನು ನೋಡಿಸ್ತೀನಿ. ನೋಡಿ, ಇದು ಬಡೆಡ್ ಅಂತ. ಈ ಬಡೆಡ್ ಹೆಂಗೆ ಅಂದ್ರೆ ಆ ಎಲೆ ತೋಟನ ಇಷ್ಟು ಅರ್ಧ ಇಂಚಷ್ಟೇ ತೆಗೆದು ಈ ಒಂದು ಬೀಜದ ಸಸಿನ ಅಲ್ಲಿ ಸ್ಕಿನ್ ತೆಗೆದ್ಬಿಟ್ಟು ಅಲ್ಲಿ ನ್ಯಾಚ್ ಮಾಡ್ತೀವಿ. ಮಾಡಿಬಿಟ್ಟು ಅಲ್ಲಿ ಒಂದು ತಿಂಗ್ ನಲವತ್ತು ದಿನ ಆದ್ಮೇಲೆ ಇಲ್ಲಿ ಮಗ್ಗು ಸ್ಟಾರ್ಟ್ ಆಗುತ್ತೆ. ಮಗ್ಗು ಸ್ಟಾರ್ಟ್ ಆದ್ಮೇಲೆ ಏನ್ ಮಾಡ್ತೀವಿ, ಈ ಪ್ಲಾಸ್ಟಿಕ್ ಏನ್ ಕಟ್ಟಿದೀವಿ ಅದನ್ನ ಬಿಚ್ಚಿಬಿಡ್ತೀವಿ. ಬಿಚ್ಚಿಬಿಟ್ಟು ಇಲ್ಲಿಗೆ ಟಾಪ್ ಕಟ್ ಮಾಡ್ಬಿಡ್ತೀವಿ. ಆಮೇಲೆ ಚೇಂಬರ್ಗೆ ಹೋಗುತ್ತೆ, ಮಿಸ್ಟ್ ಚೇಂಬರ್ಗೆ, ಅದು ಶಾಖದ ಮನೆ ಅಂತ. ಅಲ್ಲಿ ಹೋದಾಗ ಅದು ಇನ್ನೊಂದು ತಿಂಗಳಷ್ಟೊತ್ತಿಗೆ ಇಲ್ಲಿ ಮಗ್ಗೇನು ಬಂದಿರುತ್ತೆ ಅದು ಸಸಿಯಾಗಿ ಎಲೆಗಳು ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಅದೇ ರೀತಿ ಹಲವಾರು ತ ರೀತಿಯ ಕಸಿಗಳನ್ನು ನಾವು ಮಾಡ್ಬೋದು. ಇದೊಂದು ಅಪ್ರೋಚ್ ಗ್ರಾಫ್ಟಿಂಗು, ಇದು ಬಂದು ಬಡೆಡು. ಇನ್ನೂ ಒಂಥರ ಮಾಡ್ತೀವಿ ಬೆಣೆ ಕಸಿ ಅಂತ. ಅದು ಸುಳಿನ ಕಟ್ ಮಾಡಿ ಇಲ್ಲಿ ಪಾಳಿ ಮಾಡಿ, ಆ ಈ ಮಾವಿನ ಗಿಡ ನೋಡ್ಸೋದಲ್ಲ ಆ ಥರ ಇಲ್ಲಿ ಪಾಳಿ ಮಾಡಿ ಇಲ್ಲಿಂದ ಲಾಕ್ ಮಾಡ್ತೀವಿ. ಲಾಕ್ ಮಾಡಿ ಈ ಎಲೆ ಏನಿದೆಯೋ ಅದನ್ನ ಆ ಸಯನನ್ನ ಅರ್ಧ ಕಟ್ ಮಾಡಿ ಕವರ್ ಹಾಕ್ತೀವಿ ಮೇಲಿಂದ. ಅದನ್ನ ಏನ್ ಹೇಳ್ತೀವಿ ಅಂದ್ರೆ ಸಾಫ್ಟ್ ವುಡ್ ಅಂತ ಹೇಳ್ತೀವಿ, ಅಂದ್ರೆ ಬೆಣೆ ಕಸಿ ಅಂತ. ಈ ಆ ಥರ ಹಲವಾರು ರೀತಿಯ ಕಸಿಗಳನ್ನ ನಾವು ಮಾಡಬಹುದು. ಹಲಸಲು ಅಷ್ಟೇ, ಮಾವನು ಅಷ್ಟೇನೆ. ಆ ಥರ. ಇನ್ನು ಅದು ಇದು ಅಲ್ದಿರ ಇನ್ನು ಲಾಲ್ಬಾಗ್ ಮಧುರ ಅಂತ ಒಂದು ತಳಿ ಇದೆ. ಅದು ವಿಯೆಟ್ನಾಂ ಅರ್ಲಿಗೆ ರೀನೇಮ್ ನಮ್ಮ ಡಾಕ್ಟರ್ ಇತ್ಲುಮನಿಯವರು ಅದಕ್ಕೆ ರೀನೇಮ್ ಕೊಟ್ಟಿದ್ದಾರೆ. ಅದೊಂದು ಒಟ್ಟು ನನ್ನಲ್ಲಿ ಈಗ ತುಂಬ ಉನ್ನತವಾದಂಥ ತಳಿಗಳಂದ್ರೆ ಒಂದು ದಾಂಗ್ಸೂರ್ಯ ಇದೆ, ಮತ್ತು ಲಾಲ್ಬಾಗ್ ಮಧುರ ಇದೆ, ಆಮೇಲೆ ಇದು ಭುವನೇಶ್ ಸೂಪರು, ಮತ್ತೆ ಚಿಕ್ಕಬಳ್ಳಾಂಗ್ಲದ್ದು ಹನುಮಯ್ಯ ಅಂತ. ಅದೀಗ ಅಲ್ಲಿಂದ ಮೂಲ ಮುಗಪ್ಪ ಅಂತ ಅವರ ಅವರು ಮುಗಪ್ಪ ಅಂತ ಹೆಸರು. ಅಂದ್ರೆ ಏನು ಅಂದ್ರೆ ಅವ್ರ ಮಾತು ಬರೋದಿಲ್ಲ. ಆ ತಳಿನೂ ಕೂಡ ನಾನು ತಂದಿಲ್ಲ ಹಾಕೊಂಡಿದ್ದೀನಿ. ಅದು ಈಗ ಫಸಲು ಬರಕ್ಕೆ ಈ ವರ್ಷ ಸ್ಟಾರ್ಟ್ ಆಗ್ತಾ ಇದೆ. ಅದು ಕೂಡ ತುಂಬಾ ಚೆನ್ನಾಗಿದೆ. ಅದನ್ನು ಕೂಡ ನಾವು ಆಲ್ರೆಡಿ ಕಸಿ ಮಾಡಿದೀವಿ. ತುಂಬಾ ಚೆನ್ನಾಗಿದೆ ಚಿಕ್ಕಬಳ್ಳಾಂಗ್ಲದ್ದು ಇದು.
ಏನು ವಿಶೇಷತೆ ಚಿಕ್ಕಬಳ್ಳಾಪುರದ್ದು?
ಇದು ಕೂಡ ರೆಡ್ ಕೆಂಪು ತಳಿ ಇದು.
ಹ್ಞೂ
ಅದು ತುಂಬಾ ಇದರಲ್ಲಿ ಎಲೆ ಹೆಂಗೆ ಅಂದ್ರೆ ಒಂಥರ ಮುದ್ರೋ ತರ ಬರ್ತದೆ. ಈ ತರ ಎಲೆ ಅಗಲ ಬರೋದಿಲ್ಲ. ಇದು ತುಂಬಾ ಚೆನ್ನಾಗಿದೆ. ಇದು ಕೂಡ ಹೆಸರು ಒಳ್ಳೆ ಹೆಸರು ಪಡೆದಂಥದ್ದು. ಕೆಂಪು ತಳಿನಲ್ಲಿ ಈ ಹನುಮಯ್ಯ ಅವ್ರದ್ದು ಕೂಡ ತುಂಬಾ ಉನ್ನತ ತಳಿ. ಅಲ್ಲಿ ಆ ಮರ ಇವತ್ತು ಮರ ಮುರಿದೋಗಿ ಅದು ಹಾಳಾಗಿದೆ. ಅದು ತಳಿನ ನಾವಿಲ್ಲಿ ಅಭಿವೃದ್ಧಿ ಪಡಿಸಿದೀವಿ. ಇದನ್ನು ಕೂಡ ಕಸಿ ಮಾಡಿ ಅವ್ರಿಗೂ ಕೂಡ ಒಂದು ಸಸಿ ಕೊಡ್ತಾ ಇದೀವಿ ಈ ಸಾರಿ. ಚಿಕ್ಕಬಳ್ಳಾಂಗ್ಲ ಮತ್ತೆ ರಾಂಪುರ ಕೆಲವರು ಅದನ್ನ ಕೇಳಿದ್ದಾರೆ, ಅವ್ರಿಗೂ ಕೂಡ ಗಿಡಗಳನ್ನು ಈ ಸರಿ ಕೊಡ್ತಾ ಇದ್ದೀನಿ ನಾನು. ಆಲ್ರೆಡಿ ಕಸಿ ಮಾಡಿ ಇಟ್ಟಿದ್ದೀವಿ, ಅಲ್ಲಿ ನೋಡಿಸ್ತೀವಿ. ಅದು ಕೂಡ ಇದು ಹನುಮಯ್ಯ ತುಂಬಾ ಚೆನ್ನಾಗಿದೆ. ಅದು ಬಿಟ್ಟು ಇನ್ನು ದಾಂಗ್ಸೂರ್ಯ ಇದೆ, ಮತ್ತೆ ನಮ್ಮಲ್ಲಿ ಇದಿದೆ ಎಂಥದ್ದು ಮಂಕಾಲೆ ರೆಡ್ ಇದೆ. ಮತ್ತೆ ಅದು ಬಿಟ್ಟಾಗ ಎಚ್ ಎಮ್ ಟಿ ಅಂತ ಒಂದು ತಳಿ ಇದೆ, ಅದು ಕೂಡ ರೋಸ್ ಸ್ವಲ್ಪ ಆರೆಂಜ್ ಟೈಪ್ ಬರ್ತದೆ, ಒಳ್ಳೆ ಅದು ಕೂಡ ಚೆನ್ನಾಗಿದೆ. ಒಟ್ಟು ಒಂಬತ್ತು ತಳಿಗಳು ನನ್ನಲ್ಲಿದೆ. ಈಗ ಜೆ ತರ್ಟಿ ತ್ರೀ ಕೂಡ ಹೊರಗಡೆಯಿಂದ ತರಿಸಿದ್ದೀನಿ ನಾನು, ಅದನ್ನು ಕೂಡ ನೆಟ್ಕೊಂಡಿದ್ದೀವಿ ಇಲ್ಲಿ. ಅದಾದ್ಮೇಲೆ ನಮ್ಮಲ್ಲಿ ಜಮ್ನೇರಳೆ ಇದೆ, ಚಿಂತಾಮಣಿ ಅಂತ ಒಂದು ಎರಡು ಕಾಲಿಂದ ಎರಡೂವರೆ ಇಂಚಷ್ಟು ಉದ್ದ ಬರ್ತದೆ, ಅದು ಕೂಡ ಒಳ್ಳೆ ಒಳ್ಳೆ ತಳಿ ನಮ್ಮಲ್ಲಿ ಅಲ್ಲಿ ಮುಂದೆ ಇದೆ, ಮರ ಇದೆ.
ಚಿಂತಾಮಣಿ ಎಲ್ಲಿದೆ? ಮರ ನಡೀರಿ, ಮರದ ನೋಡ್ಸಿರಂತೆ.
ಚಿಂತಾಮಣಿ ಅಂತ ಒಂದು ವೆರೈಟಿ ಇದು. ನಮಗೆ ಡಾಕ್ಟರ್ ಚಂದ್ರೇಗೌಡ ಅಂತ ಒಬ್ಬರು ಜಿ ಕೆ ವಿ ಕೆಯಲ್ಲಿ ಕೆಲಸ ಮಾಡಿದಂಥ ಸೈಂಟಿಸ್ಟ್ ಒಬ್ಬರು ಈ ತಳಿನ ನನಗೆ ಇದನ್ನ ಹಾಕಪ್ಪ ಅಂತ ತರಿಸಿಕೊಟ್ರು. ಇವತ್ತು ನಾಲ್ಕು ಮರಗಳು ನಾವಿಲ್ಲಿ ಹಾಕೊಂಡಿದ್ದೀವಿ. ಒಂದು ಸುಮಾರು ನಾಲ್ಕು ಮರದಿಂದ ನನಗೆ ಒಂದು ಐವತ್ತು ಸಾವಿರದಷ್ಟು ಒಂದು ಒಂದು ವರ್ಷದಲ್ಲಿ ಅದಕ್ಕೆ ಇನ್ಕಮ್ ಕೊಟ್ಟಿತ್ತು. ಒಂದು ಕೆ ಜಿ ನೂರು ರೂಪಾಯಿ ಹಂಗೆ ಮಾರಾಟ ಮಾಡಿದ್ರು ಕೂಡ, ನಾನು ಇದು ಸಣ್ಣ ಮರನೇ, ಚಿಕ್ಕ ಮರ ಆದರೂ ಕೂಡ ಒಂದು ಐವತ್ತು ಸಾವಿರ ರೂಪಾಯಿ ಇನ್ಕಮ್ನ ಈ ನಾಲ್ಕು ಮರ ಕೊಟ್ಟಿತ್ತು ಕಳೆದ ವರ್ಷ. ಮತ್ತೆ ಇದನ್ನ ನಾವೇನು ಮಾಡ್ತೀವಿ ಅಂದರೆ ಹಣ್ಣು ಮಾರಾಟಕ್ಕಿಂತ ಇದನ್ನ ತಳಿ ಅಭಿವೃದ್ಧಿಗಾಗಿ ಇಟ್ಕೊಂಡಿದ್ದೀವಿ. ಈ ಸೈನು ಒಂದು ನೋಡಿ, ಈ ಈ ಸೈನನ್ನು ಏನು ಮಾಡ್ತೀವಿ, ಇಷ್ಟನ್ನ ಕಟ್ ಮಾಡ್ತೀವಿ. ಈ ಒಂದು ಈ ಈ ಸುಳಿನ ಇಷ್ಟೇ ತಗೊಳ್ತೀವಿ. ನಾಟಿ ಬೀಜದಿಂದ ಬೆಳೆದಂಥ ನೇರಳೆ ಗಿಡಕ್ಕೆ ಈ ಸೈನನ್ನು ಹಾಕಿ ಕಸಿ ಮಾಡ್ತೀವಿ. ಅದು ಕೂಡ ಒಳಗಡೆ ಮಾಡಿ ಇಟ್ಟಿದ್ದೀವಿ, ಅದನ್ನು ತಮಗೆ ನೋಡಿಸ್ತೀನಿ ನಾನು. ಒಂದು ಇದು ಎರಡರಿಂದ ಎರಡೂವರೆ ಇಂಚು ಬರ್ತದೆ ಇದು. ಈ ಹಣ್ಣು ತುಂಬ ಒಳ್ಳೆ ಜಾಮೂನ್ ಟೈಪ್ ಇರುತ್ತೆ, ಬಾಯಲ್ಲಿ ಇಟ್ಕೊಂಡ್ರೆ ಜಾಮೂನ್ ಹೆಂಗೆ ಕರಗುತ್ತೋ ಆ ರೀತಿ ಇದು ಹಣ್ಣು ತುಂಬ ಮೃದುವಾಗಿರುತ್ತೆ, ತಿರುಳು ದಪ್ಪ ಇರುತ್ತೆ, ಬೀಜ ಸಣ್ಣ ಇರುತ್ತೆ. ಇದು ಉತ್ತಮ ತಳಿ, ತುಂಬ ರೈತರು ಹಾಕ್ಕೊಂಡ್ರು ಕೂಡ ಅವರಿಗೆ ಒಳ್ಳೆ ಲಾಭಕರವಾಗಿರ್ತದೆ. ಬೇರೆ ಬೇರೆ ನೇರಳೆ ಹಣ್ಣುಗಳಿಗಿನ್ನ ಇದು ತುಂಬ ತುಂಬ ಒಳ್ಳೆ ಉತ್ತಮ ತಳಿ ಅಂತಲೇ ಹೇಳ್ತೀನಿ.
ಇದು ಚಿಂತಾಮಣಿ ಅಂತ.
ಚಿಂತಾಮಣಿ ಅಂತ ಇದು ಚಿಂತಾಮಣಿ ಭಾಗದಿಂದ ಬಂದಂಥ ಸಸ್ಯ ಇದು. ಅದರಿಂದ ಡಾಕ್ಟರ್ ಚಂದ್ರೇಗೌಡರು ಇದನ್ನ ಇದನ್ನ ಅಭಿವೃದ್ಧಿ ಪಡಿಸಿ ಅಂತ ನನಗೆ ನಾಲ್ಕು ಗಿಡಗಳನ್ನು ಕೊಟ್ಟಿದ್ರು. ಇವತ್ತು ಒಳ್ಳೆ ಚೆನ್ನಾಗಿದೆ ತಳಿ.
ಇದು ನೀವು ಕಹಿ ಮಾಡಿದ ಮೇಲೆ ಬೇರೆ ಬೇರೆ ರೈತರಿಗೆ ಏನಾರ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಸುಮಾರು ಕಡೆ ಹೋಗ್ತಾ ಇದೆ.
ಯಾವ ಯಾವ
ಆಂಧ್ರವರೆಗೂ ಹೋಗಿದೆ ನನ್ನ ಸಸಿಗಳು, ಆಂಧ್ರವರೆಗೂ ಹೋಗಿದೆ. ನಮ್ಮ ತಾಲ್ಲೂಕಲ್ಲೂ ಕೂಡ ಹಲವಾರು ಜನಗಳು ತೊಗೊಂಡೋಗಿದ್ದಾರೆ, ಬೇರೆ ಬೇರೆ ಜಿಲ್ಲೆಗಳಿಂದನೂ ಬಂದು ತೊಗೊಂಡೋಗ್ತಾ ಇದ್ದಾರೆ.
ಇದು ಜಿ ಕೆ ವಿ ಕೆನವ್ರಿಗೆ ಗೊತ್ತಾ ನೀವು ಈ ಥರದ ಡೆವಲಪ್ ಅಭಿವೃದ್ಧಿ ಪಡಿಸಿರೋದು?
ಗೊತ್ತು ಅವ್ರೇನಂದ್ರೆ ಕೆಲವು ರೈತರನ್ನೇ ಸೆಲೆಕ್ಟ್ ಮಾಡಿ ಇಟ್ಕೋತಾರೆ, ಎಲ್ಲ ರೈತರಿಗೆ ಹುಡ್ಕೋದಿಲ್ಲ ಅವರು. ಯಾಕೆಂದ್ರೆ ಅವ್ರ ಅವ್ರಿಗೆ ಏನು ಉದ್ದೇಶ ಅಂತ ನಮಗೂ ಅರ್ಥ ಆಗೋದಿಲ್ಲ. ಎಲ್ಲೆಲ್ಲಿ ಹೊಸ ಹೊಸ ತಳಿ ಇದೆ ಅನ್ನೋದನ್ನ ಅವರು ಸ್ವಲ್ಪ ಸರ್ಚ್ ಮಾಡೋದು ಕಡಿಮೆ.
ಯಾವ ರೈತ ಬೆಳೆದಿದ್ದಾನೆ ಅಂತ ಇಂಟಿಮೇಷನ್ ಕೊಟ್ಟರು ಕೂಡ ಅವರು ಬಂದು ಹೊರಗಡೆ ಫೀಲ್ಡ್ ನೋಡಲ್ಲ, ಅವ್ರದಲ್ಲಿರೋದನ್ನೇ ಹೈಲೈಟ್ ಮಾಡ್ತಾರೆ. ರೈತರನ್ನ ಹುಡುಕಬೇಕು, ಆ ರೈತರಲ್ಲಿ ಇರೋವನ್ನ ತಳಿಗಳನ್ನ ಗುರುತಿಸ್ಬೇಕು ಅವರು. ಅದು ಯಾಕೆ ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ, ಅವ್ರ ಗಮನಕ್ಕೆ ಇದೆ ಇದು.
ಇದು ಸಸಿ ಎಷ್ಟು ವರ್ ಎಷ್ಟು ವರ್ಷಗಳಿಗೆ?
ಇದು ನಂದು ಎರಡನೇ ವರ್ಷಕ್ಕೆ ಸಸಿ ನೆಟ್ಟೆ ಎರಡನೇ ವರ್ಷಕ್ಕೆ ಇದು ಫಲ ಬಂದಿದೆ.
ಹ್ಞೂ.
ಬಟ್ ಈಗ ಇದಕ್ಕೆ ನಾಲ್ಕೂವರೆ ವರ್ಷ ಆಗಿದೆ ಅಷ್ಟೇ. ಈ ಸಸಿ ನಾವು ಹಾಕಿ ನಾಲ್ಕೂವರೆ ವರ್ಷಕ್ಕೆ ಇಷ್ಟು ಬೆಳೀತದೆ. ನೇರಳೆ ಯಾವಾಗಲೂ ತುಂಬ ಫಾಸ್ಟಾಗಿ ಬರುವಂಥ ಸಸ್ಯ, ಅದು ತುಂಬ ಹೆಚ್ಚು ಬೆಳವಣಿಗೆ ಆಗ್ತದೆ. ನಾವು ಯಾವ ಅಂತರಕ್ಕೆ ಬೇಕೋ ಆ ಅಂತರಕ್ಕೆ ಕಟ್ ಮಾಡಿ ಹಣ್ಣು ಬಿಡಿಸೋ ರೀತಿಲಿ ಇಟ್ಕೋಬೇಕು. ಇದು ಕೂಡ ಎತ್ತರ ಆಯಿತು. ಈ ವರ್ಷ ಇದನ್ನ ಪ್ರೂನ್ ಮಾಡ್ತೀನಿ ನಾನು. ಯಾಕೆಂದ್ರೆ ನಾವು ಸೈನು ಕಸಿ ಮಾಡೋಕ್ಕೆ ಈ ಕೊಂಬೆಗಳನ್ನ ತೆಗೆದ್ಮೇಲೆ ಮತ್ತೆ ಅದನ್ನ ಟಾಪ್ ಹೊಡೆದು ಪ್ರೂನಿಂಗ್ ಮಾಡಿ ಒಂದು ಹೆಣ್ಣು ಮಗು ಬಂದರೂ ಕೂಡ ಆಯಮ್ಮನ ಬಿಡಿಸೋ ರೀತಿಲಿ ಇಟ್ಕೋಬೇಕು ಸಸ್ಯನ. ಯಾಕೆಂದ್ರೆ ಮೇಲೆ ಹೋಗ್ಬಿಟ್ರೆ ಹಣ್ಣು ಬಿಡ್ಸಕ್ ಆಗೋದಿಲ್ಲ. ಆ ಇದರಿಂದ ಇದೊಂದು ಬುಷ್ ಮಾದರಿ ಛತ್ರಿ ಆಕಾರವಾಗಿ ಕಟ್ ಮಾಡಿ ಇದನ್ನ ಬೆಳೆಸಬೇಕಾಗಿದೆ. ಅದನ್ನ ಈ ವರ್ಷ ಮಾಡ್ತೀನಿ ನಾನು ಕೆಲಸ. ನೋಡಿ, ಇದು ತೆಂಗು. ನಾನು ಮೂಲ ಒಬ್ರು ಮತ್ಕೂರು ಜಾಗದಲ್ಲಿ ಮುನಿಯಪ್ಪ ಅಂತಿದ್ರು, ಹಾರ್ಟಿಕಲ್ಚರ್ ರಿಟೈರ್ಡ್ ಅಸಿಸ್ಟೆಂಟ್ ಡೈರೆಕ್ಟರ್. ಅವರು ನನಗೆ ಈ ಸಸಿಗಳನ್ನ ಟಿಪ್ಟೂರಿಂದ ತರಿಸಿ ಕೊಟ್ಟಿದ್ರು. ಅವರು ಕೂಡ ಸಸಿಗಳು ಮಾಡ್ತಾ ಇದ್ರು ಮೊದಲು. ನಮಗೆ ಒಳ್ಳೆ ತಳಿ, ನಮ್ಮ ತೋಟದಲ್ಲಿ ಸುಮಾರು ಒಂದು ನೂರು ತೆಂಗಿನ ಮರಗಳಿದೆ. ಆ ನೂರು ಮರದಲ್ಲಿ ಕೂಡ ಈ ತರ ನೋಡಿ ಉತ್ತಮ ರೀತಿಯಲ್ಲಿ ಫಸಲು ಬರ್ತಾ ಇದೆ. ಅದೇ ಇವತ್ತು ಅದಕ್ಕೊಂದು ಮೂವತ್ತರಿಂದ ಮೂವತ್ತೈದು ವರ್ಷ ಆಗಿದೆ. ಅದೇ ಸೀಡು ನಾನು ಕೂಡ ಆ ತೆಂಗಿನಕಾಯಿಗಳನ್ನ ಉಪಯೋಗಿಸಿ ಇವತ್ತು ನಾವು ಸಸಿಗಳು ಮಾಡಿದೀವಿ ಇಲ್ಲಿ. ತುಂಬಾ ಚೆನ್ನಾಗಿದೆ. ತುಂಬಾ ಈ ಏರಿಯಾದಲ್ಲೆಲ್ಲ ಇತ್ತು, ಅದೆಲ್ಲ ದೊಡ್ಡ ಗಿಡಗಳೆಲ್ಲ ಮಾರಾಟ ಆಗಿದೆ. ಈ ವರ್ಷ ಇನ್ನು ಈ ಚಿಕ್ಕ ಗಿಡ ಬೆಳೀತಾ ಇದೆ. ನೆಕ್ಸ್ಟ್ ಮಳೆಗಾಲಕ್ಕೆ ಅದು ರೈತರಿಗೆ ನಾವು ಕೊಡ್ತೀವಿ. ಇದು ನಾವು ನೇರವಾಗಿ ಪಾಕೆಟ್ಗೆ ಹಾಕ್ತೀವಿ. ಯಾಕೆ ಅಂದರೆ ಭೂಮಿಲಿ ಹಾಕಿ ಅಲ್ಲಿ ಬೆಳೆಸಿ ಮತ್ತು ಆರೇನಲ್ಲಿ ಅದನ್ನ ತೆಗಿಯಕ್ಕೆ ಹೋದಾಗ ಆ ಕುಂಬಕ್ಕೆ ಏಟ್ ಬಿದ್ದು ಆ ರೈತರಿಗೆ ಅದು ಆ ಒಣಗೋಗೋ ಚಾನ್ಸಸ್ ಇರ್ತದೆ. ಅದರಿಂದ ನಾವೇನು ಮಾಡ್ತೀವಿ, ಈ ಒಂದು ಹದಿನಾರು ಬೈ ಹದಿನಾರು ಕವರ್ಗಾಗಲಿ ಅಥವಾ ಹದಿನೆಂಟು ಹದಿನೆಂಟು ಸೈಜ್ಗೆ ಮಣ್ಣು ಗೊಬ್ಬರ ಹಾಕಿ ನಾವು ತುಂಬಿಡ್ತೀವಿ. ಯಾವುದೇ ಒಂದು ಕೆಮಿಕಲ್ ನಾವು ಅದಕ್ಕೆ ಯೂಸ್ ಮಾಡಲ್ಲ. ಬರೀ ಏನಿದ್ರು ಗೊಬ್ಬರ ಮಣ್ಣು ಅಷ್ಟೇ. ನೋಡಿ, ಮಣ್ಣು ಈ ಥರ ಕೆಂಪು ಮಣ್ಣನ್ನು ನಾವು ಇಲ್ಲಿ ಸ್ಟಾಕ್ ಮಾಡ್ಕೊಂಡಿದ್ದೀವಿ. ಆ ಕೆಂಪು ಮಣ್ಣುಗಳನ್ನು ಮಣ್ಣನ್ನು ಉಪಯೋಗಿಸಿ ನಾವು ಈ ಸಸಿನ ಮಾಡ್ತಾ ಇದ್ದೀವಿ. ಇದು ತೆಂಗು ಒಳ್ಳೆ ಉತ್ತಮ ಜಾತಿ. ನಮ್ಮಲ್ಲಿ ಆ ತೆಂಗಿನಕಾಯಿನೂ ಕೂಡ ಈಗ ತಮಗೆ ನೋಡಿಸ್ತೀನಿ ನಾನು ಯಾವ ಸೈಜ್ ಇದೆ ಅಂತ. ನೋಡಿ, ಇದು ಟಿಪ್ಟೂರ್ ತೆಂಗು. ಮೂಲ ಮುನಿಯಪ್ಪನವ್ರು ಕೊಟ್ಟರು ಕೊಟ್ಟರು ಅಂತ ತಮ್ಗೆ ಹೇಳಿದ್ನಲ್ಲ, ಉತ್ತಮ ಜಾತಿ ನಮ್ಮಲ್ಲಿ ಇದೆ. ಈ ಥರ ಈ ಸೈಜ್ ಇರುತ್ತೆ. ಈ ಸೆಲೆಕ್ಟೆಡ್ ಎಲ್ಲ ಮರಗಳಿಂದನೂ ನಾವು ಹಾಕೋದಿಲ್ಲ, ಎಲ್ಲ ಮರ ಇದೇ ಥರ ಇದೆ. ಆದರೂ ಕೂಡ ತೊಂಬತ್ತ ಐದು ಪರ್ಸೆಂಟು ಸೆಲೆಕ್ಟೆಡ್ ಮರಗಳನ್ನು ಮಾತ್ರ ತೊಗೊಂಡಿದ್ದೀನಿ. ಈ ಥರ ಈ ಸೈಜ್ ಇರೋ ಕಾಯಿಗಳನ್ನು ಮಾತ್ರ ನಾವು ಬಿತ್ತನೆಗಾಗಿ ಉಪಯೋಗಿಸ್ತೀವಿ. ಈ ಥರ ನೋಡಿ, ಇಲ್ಲಿ ಮಣ್ಣು ಹಾಕಿದ್ವಿ, ಇದ್ರ ಮೇಲೆ ಗೊಬ್ಬರ ಹಾಕ್ಕೊಂಡು ಈ ಥರ ಮಣ್ಣು ಗೊಬ್ಬರನ ಹಾಕಿ ನಾವು ಕವರ್ ಮಾಡಿ ಇಲ್ಲಿ ಇಡ್ತಾ ಇದ್ದೀವಿ.
ಈ ಕಾಯಿ ಈ ಥರ ಸೈಜ್ ಕಾಯಿನ ಸೆಲೆಕ್ಟ್ ಮಾಡಿದಾಗ ಒಳ್ಳೆ ರೀತಿಲಿ ನಾ ಸಸಿಗಳು ಬರ್ತದೆ. ನನಗೆ ತೊಂಬತ್ತೊಂಬತ್ತು ಪರ್ಸೆಂಟ್ ಇಳುವರಿ ಬ ಏನೋ ಜರ್ಮಿನೇಷನ್ ಬರ್ತಾ ಇದೆ. ಹುಟ್ಟುವಳಿ ಅಂದರೆ ತೆಂಗು ಹುಟ್ಟೋದು ತೊಂಬತ್ತೈದರಿಂದ ತೊಂಬತ್ತೊಂಬತ್ತು ಪರ್ಸೆಂಟ್ವರೆಗೂ ಹುಟ್ಟಿದೆ, ಚೆನ್ನಾಗಿದೆ. ಬಟ್ ಯಾಕೆಂದರೆ ಇದು ಮರದಲ್ಲೇ ಚೆನ್ನಾಗಿ ಒಣಗಿ ಗೋಟಾಗಿ ಅದು ಉದುರುತ್ತೆ. ಉದುರಿದಾಗ ಆ ಸಸಿಯನ್ನು ನಾವು ತೊಗೊಂಡು ಕೀಳ್ಬಾರ್ದು. ಯಾವುದೇ ತೆಂಗಿನ ಕಿತ್ತು ಹಾಕಿದ್ರೆ ಸಸಿ ನಾಳೆ ಫಸಲು ಬರೋದಿಲ್ಲ. ಅದೇ ಮಾಗಿ ಆ ನೀರೆಲ್ಲ ಕಡಿಮೆಗೆ ಒಂದು ಸ್ಪೂನಷ್ಟು ನೀರಿದ್ದಾಗ ಈ ಕೆಳಕ್ಕೆ ಉದುರ್ತವೆ ಇವು. ಆ ಒಂದು ಚೆನ್ನಾಗಿ ಬಲ್ತಂಥ ಕಾಯಿನ ತಗೊಂಡ್ರೆ ಒಳ್ಳೆ ಸಸಿಗಳು ಹುಟ್ಟುವಳಿ ಬರ್ತದೆ. ಆಮೇಲೆ ನಾಳೆ ಫಸಲು ಮುಂದಿನ ಒಂದು ತಲೆಮಾರಿಗೆ ಈ ಸಸಿಗಳು ಕೂಡ ಉತ್ತಮ ರೀತಿ ಫಸಲು ಕೊಡ್ತವೆ. ಎಳೆಕಾಯಿನ ಸೆಲೆಕ್ಟ್ ಮಾಡಿದ್ರೆ ಅದು ನಮಗೆ ಒಳ್ಳೆಯ ಫಸಲು ಮುಂದೆ ತೊಗೊಂಡೋಗಂಥ ರೈತರಿಗೆ ಫಸಲು ಚೆನ್ನಾಗಿ ಬರೋದಿಲ್ಲ. ಆ ರೀತಿ ಇದೆ ನೋಡಿ. ಇಲ್ಲಿ ತಾವು ನೋಡ್ಬೋದು, ಲಾಟ್ ಹಾಕಿದೀವಿ ಏನಕ್ಕೆ ಬಿತ್ತನೆಗೆ. ಇವತ್ತಿದು ಕವರ್ ಮಾಡ್ತೀವಿ ನಾವು. ನೋಡಿ, ಇದು ಚನ್ನಗಿರಿ ಹತ್ರ ಪಾಂಡುಮಟಿ ಅಂತ ಒಂದು ಗ್ರಾಮ ಇದೆ. ಆ ಒಂದು ಪಾಂಡುಮಟಿ ಏನು ಅಂದ್ರೆ ಅಡಿಕೆ ಅಡಿಕೆ ಬೆಳೆಯೋದ್ರಲ್ಲಿ ಮತ್ತು ಮಾರಾಟ ಕೇಂದ್ರದಲ್ಲಿ ಪಾಂಡುಮಟಿ ತುಂಬಾ ಹೆಸರು ಇರೋಂಥ ಜಾಗ ಇದು. ಇವರು ಚಂದ್ರಣ್ಣ ಅಂತ ಒಬ್ರು ರೈತರು, ಅವರಿಂದ ನಾವು ಗೋಟನ್ನ ಸೆಲೆಕ್ಟ್ ಮಾಡಿ ತರಿಸ್ತೀವಿ. ನಾನು ಸುಮಾರು ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ಅವ್ರದೇ ತೋಟದ ಒಂದೇ ತೋಟದ ಸೀಡನ್ನ ತರ್ತೀವಿ. ಅವ್ರು ಎಷ್ಟೇ ರೇಟ್ ಜಾಸ್ತಿ ಮಾಡಿದ್ರು ಕೂಡ ಮತ್ತೆ ಕಡಿಮೆ ಆದ್ರೂ ಕೂಡ ಅವ್ರ ಹತ್ರ ಬಿಟ್ಟು ಬೇರೆ ಕಡೆಯಲ್ಲೂ ನಾವು ತರೋದಿಲ್ಲ. ಯಾಕೆಂದ್ರೆ ಅಲ್ಲಿ ಅಡಿಕೆ ತುಂಬಾ ಚೆನ್ನಾಗಿರುತ್ತೆ, ಉಂಡೆ ದಪ್ಪ ಇರುತ್ತೆ, ಸಿಪ್ಪೆ ತೆಳುವಿರುತ್ತೆ, ಮತ್ತೆ ತುಂಬಾ ಹದವಾಗಿ ಜನವರಿ ತಿಂಗಳಲ್ಲಿ ನಮಗೆ ಬೀಜ ಕೊಡ್ತಾರೆ ಅವರು. ಬೇರೆ ಈಗ ಚೇಣಿ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ, ಕೆಂಪಗಿರೋದೆಲ್ಲನೂ ಸಸಿ ಮಾಡ್ತಾರೆ ರೈತರು. ರೈತರಿಗೆ ತೊಂದರೆ ಆಗ್ತದೆ ಅದು. ಏನೋ ರೈತರು ಕೆಂಪಾಗಿದ್ದ ಕಾಯಿನ ಅಡಿಕೆಗೆ ಉಪಯೋಗಿಸೋಕ್ಕಾಗಲ್ಲ, ಅಂಥದ್ನ ಸಸಿಗಳು ಮಾಡಿ ಮಾರಾಟ ಮಾಡ್ಬಿಡ್ತಾರೆ. ಆ ಥರ ಮಾಡಬಾರ್ದು. ಏನಿದ್ರು ಅಡಿಕೆ ಬರೋಂಥ ಫಸಲಲ್ಲಿ ಮೊದಲು ಬಂತ ಗೊನೆಗಳನ್ನ ತಗೋಬಾರ್ದು, ಕೊನೆಯಲ್ಲಿ ಇರೋ ಗೊನೆ ತಗೋಬಾರ್ದು, ಮಧ್ಯದ ಗೊನೆನ ತಗೋಬೇಕು. ಆ ಮಧ್ಯದಲ್ಲಿ ತಗೊಂಡಂತ ಏನು ಗೊನೆ ಇದೆ ಅದು ಅಡಿಕೆ ಉತ್ಕೃಷ್ಟವಾಗಿರುತ್ತದೆ, ದಪ್ಪ ಇರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಜೊತೆಗೆ ಈ ಚನ್ನಗಿರಿ ನಾಟಿ ತಳಿ ಹೆಂಗೆ ಅಂದ್ರೆ ಉಂಡಿ ದಪ್ಪ ಬರ್ತದೆ, ಕಾಯಿನೂ ದಪ್ಪ ಇರ್ತದೆ, ಆಮೇಲೆ ಗೊನೆನೂ ದಪ್ಪ ಆಗ್ತದೆ. ಆರಿಂದ ಎಂಟು ಗೊನೆ ಬರ್ತಾ ಇದೆ ಇವತ್ತು ನಮ್ಮ ತಾಲೂಕಲ್ಲಿ. ಇಲ್ಲಿ ಒಬ್ರು ಜಯಣ್ಣ ಅಂತ ಒಬ್ಬ ಟೀಚರ್ ಬೆಳೆದಿದ್ದಾರೆ, ಅವ್ರ ಮನೆ ಫೇಸ್ಬುಕ್ ಕೂಡ ಹಾಕಿದ್ರು, ಆರಿಂದ ಎಂಟು ಗೊನೆ ಬರ್ತದೆ ಅಂತ ಅವರೇ ಖುಷಿಯಾಗಿ ರೈತರು ನಮ್ಗೆ ಫೋನ್ ಮಾಡಿ ಹೇಳಿದ್ರು. ಒಂದು ಜೊತೆಗೆ ಇದು ಈ ಕೊನೆ ಅಂತ ಇದು ಎಲ್ಲ ಮಾರಾಟ ಆಗೋಗಿದೆ ಸಾಕಷ್ಟು. ನಮ್ಮಲ್ಲಿ ಒಂದು ಹತ್ತರಿಂದ ಹದಿನೈದು ಸಾವಿರ ಇತ್ತು ವರ್ಷದಲ್ಲಿ. ನಾನು ಒಂದು ಹತ್ತರಿಂದ ಹದಿನೈದು ಸಾವಿರ ಅಷ್ಟೇ ಮಾಡ್ತೀನಿ. ಮಾಡಿದಂಥ ಒಂದು ಪ್ರತಿ ವರ್ಷ ನಾವೇನು ಮಾಡ್ತೀವಿ, ಅದನ್ನು ಮಾರಾಟ ಮಾಡಿಬಿಡ್ತೀವಿ. ಡಿಮ್ಯಾಂಡು ಇದೆ, ಸುಮಾರಷ್ಟು ಗಿಡ ನಮ್ಮಲ್ಲಿ ಖಾಲಿ ಆಗಿದೆ. ಈ ವರ್ಷ ಕೂಡ ನಾನು ಬಿತ್ತನೆ ತರೋದಕ್ಕೆ ಆದೇಶ ಅವ್ರಿಗೆ ಅವ್ರಿಗೆ ಆರ್ಡರ್ ಮಾಡಿದ್ದೀನಿ, ಅಡ್ವಾನ್ಸ್ ಕೊಟ್ಟಿದ್ದೀನಿ. ಈ ಜನವರಿ ಮೊದಲನೇ ವಾರದಲ್ಲಿ ಅಥವಾ ಡಿಸೆಂಬರ್ ಕೊನೆಯಲ್ಲಿ ನಮ್ಗೆ ಅವರು ಸಸಿ ಬೀಜನ ಸೆಲೆಕ್ಟ್ ಮಾಡಿ ಕೊಡ್ತಾರೆ. ಇದು ರೋಸ್ ಆಪಲ್ ಅಂತೀವಿ, ಇದ್ರ ಕನ್ನಡದಲ್ಲಿ ಪನ್ನೀರು ಅಂತ ಹೇಳ್ತಾರೆ. ಇದು ಹಳದಿ ಅಂದ್ರೆ ಬಿಳಿನೂ ಅಲ್ಲ ಅರಿಶಿನನೂ ಅಲ್ಲ, ಹಳದಿ ಲೈಟ್ ಎಲ್ಲೋ ಕಡೆ ಕಲರ್ ಬರ್ತದೆ ಹಣ್ಣಿದು. ತುಂಬ ಉತ್ಕೃಷ್ಟವಾಗಿ ಬರ್ತದೆ. ಇದು ಒಳ್ಳೆ ರಿಚ್ ವಿಟಮಿನ್ ಸಿ ಇರುತ್ತೆ ಮತ್ತೆ ಪ್ರೋಟೀನ್ ಇರುತ್ತೆ, ತಿನ್ನೋದಕ್ಕೆ ತುಂಬ ಟೇಸ್ಟಿ ಇರುತ್ತೆ. ಎಲ್ಲ ಮಕ್ಕಳು ಸಮೇತ ತಿಂತಾರೆ ಇದನ್ನ. ಇದು ಸುಮಾರು ನನಗೆ ತಿಳಿದ ಮಟ್ಟಿಗೆ ಒಂದು ಇನ್ನೂರು ರೂಪಾಯಿಂದ ಅಂದರೆ ಕಮರ್ಷಿಯಲ್ ಆಗಿ ಬೆಂಗಳೂರು ಅಂತ ಮಾರಾಟ ಆಗೋದು ಇನ್ನೂರಿಂದ ನಾನ್ನೂರು ರೂಪಾಯಿವರೆಗೂ ಹೋಗುತ್ತೆ ಒಂದು ಕೆ ಜಿ ಹಣ್ಣು. ತುಂಬ ಚೆನ್ನಾಗಿರುತ್ತದೆ. ಪ್ರತಿಯೊಬ್ಬರು ಒಂದೊಂದು ಗಿಡ ಹಾಕ್ಕೊಂಡ್ರೆ ಮನೆಗೆ ಮಕ್ಕಳಿಗೆ ಒಳ್ಳೆ ಫುಡ್ ಇದು. ಬೇರೆ ಕಡೆ ಹಣ್ಣು ಕೆಮಿಕಲ್ ಹಾಕಿರೋ ಹಣ್ಣು ತೊಗೊಂಬಂದು ತಿನ್ನೋದಕ್ಕಿಂತ ಈ ಥರ ಜಾಗ ಇದ್ದು ಅಂಥವ್ರು ಈ ಥರ ಗಿಡಗಳನ್ನ ಒಂದೊಂದು ನೆಟ್ಕೋಬೋದು. ಇದು ಅಷ್ಟೇ ನೋಡಿ, ಇದು ನಾವು ಸಾಫ್ಟ್ ವುಡ್ ಅಂತ ಸಾಫ್ಟ್ ವುಡ್ ರೀತಿಲಿ ಮಾಡಿದ್ದೀವಿ. ಅದು ಅಲ್ಲಿಂದ ಗಿಡ ಕಟ್ ಮಾಡಿ ಪಾಳಿ ಮಾಡಿ ಮತ್ತೆ ಆ ಸುಳಿ ತೆಗೆದು ಹಾಕಿ ಇದು ಚಿಗುರು ಬಂದು ಸಕ್ಸಸ್ ಆಗಿರುವಂಥ ಗಿಡ. ಇದು ಕೂಡ ನಮ್ಮಲ್ಲಿ ಇತ್ತು. ನಾವು ಬೇರೆ ಕಡೆ ತಮಿಳ್ನಾಡಿಗೆ ಮೊನ್ನೆ ಒಂದು ಸಾವಿರ ಗಿಡಗಳನ್ನು ಒಬ್ಬರಿಗೆ ನಾವು ಸರಬರಾಜು ಮಾಡಿದ್ದೀವಿ. ಅದು ಅವರು ಕೂಡ ಅಲ್ಲಿ ಮಾರಾಟ ಮಾಡ್ತಾರೆ. ಆ ಥರ ನಾವು ಕಸಿ ಮಾಡಿ ರೈತರು ಕೂಡ ಇಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ.
ನೀವು ರೈತರಿಗೆ ಏನು ಸೂಚನೆ ಕೊಡ್ತೀರಾ ಈ ಸಸ್ಯಗಳ ಬಗ್ಗೆ?
ಈ ಸಸಿ ತುಂಬ ಸುಮಾರು ಒಂದು ಹದಿನೈದು ಅಡಿ ಹದಿನೈದು ಅಡಿಗೆ ಅಂತರದಲ್ಲಿ ಹಾಕ್ಕೊಂಡು ಇದು ಪ್ರೂನಿಂಗ್ ಸಿಸ್ಟಮಲ್ಲಿ ಹಾಕಿ ಬೆಳೆದ್ರೆ ಇದು ಕಮರ್ಷಿಯಲ್ ಆಗಿ ಒಳ್ಳೆ ಒಳ್ಳೆ ಹಣ್ಣು ಇದು ಮಾಡ್ಬೋದು. ಬಟ್ ಏನಂದ್ರೆ ಸ್ವಲ್ಪ ಗಿಣಿ ಮತ್ತು ಅಳಿಲು ಕಾಟಕ್ಕೆ ಸ್ವಲ್ಪ ಬಲೆಗಳನ್ನ ಅಳವಡಿಸ್ಕೋಬೇಕಾಗ್ತದೆ. ಅದು ಮದರ್ ಪ್ಲಾಂಟ್ನ ತಾಯಿ ಗಿಡನ ಕಾಪಾಡ್ಕೋಬೇಕು ನಾವು. ಹೆಚ್ಚಿಗೆ ಇದಕ್ಕೆ ಔಷಧಿಗಳು ಕೇಳಲ್ಲ, ಏನಿಲ್ಲ, ನೀಟಾಗಿ ಮಾಡ್ಬೋದು. ಅದ್ರ ತಾಯಿ ಮರನೂ ಕೂಡ ಅಲ್ಲಿ ಇಲ್ಲೇ ಇದೆ, ಅದ್ರ ತಾಯಿ ಮರ ಅದು. ಆ ಥರ ಮರಗಳು ನಮ್ಮಲ್ಲಿ ಸುಮಾರು ಇದೆ, ಒಳಗಡೆ ಇದೆ. ಅದರಿಂದನೇ ನಾವು ಸುಳಿ ತೆಗೆದು ಸಯನ್ ತೆಗೆದು ಕಸಿ ಮಾಡಿ ಬೆಳೆಸಿ ಕೊಡ್ತಾ ಇದ್ದೀವಿ. ನೋಡಿ, ಇದು ಬೆಣ್ಣೆ ಹಣ್ಣು ಅಂತ ಕರಿತೀವಿ, ಇಂಗ್ಲೀಷಲ್ಲಿ ಬಟರ್ ಫ್ರೂಟ್ ಅಂತ. ಇನ್ನೂ ಒಂದು ಸೆಂಟೆನ್ಸು ಅವ ಅವಕೆಡ ಅಂತಾನೂ ಹೇಳ್ತಾರೆ ಇದನ್ನ. ಇದು ಒಂದು ವಿಶೇಷ ಹಣ್ಣು. ಇದರಲ್ಲಿ ಹಲವಾರು ಹಲವಾರು ಜಾತಿಗಳಿದೆ. ನೋಡಿ, ಇದು ಬೀಜ, ಇಲ್ಲಿ ಬೀಜ, ಇದು ಬೀಜದಿಂದ ಹುಟ್ಟಿರುವಂತಹ ಸಸ್ಯ ಇದು. ಇದನ್ನ ನಾವೇನ್ ಮಾಡ್ತೀವಿ, ಇಲ್ಲಿ ಕಸಿ ಮಾಡ್ತೀವಿ. ಇಲ್ಲಿ ಕಟ್ ಮಾಡಿ ಇದಕ್ಕೆ ಪಾಳಿ ಮಾಡಿ ತುಂಬಾ ಎಳಸಾಗಿದ್ದಾಗೆ ಕಸಿ ಮಾಡ್ಬೇಕಿದು. ಇದು ತಾಯಿ ಗಿಡದಿಂದ ಸುಳಿ ತಗೊಂಡು ಇಲ್ಲಿ ಈ ರೀತಿಲಿ ಕಸಿ ಮಾಡಿದೀವಿ. ಇದು ಕಸಿ ಮಾಡಿ ಟಾಪ್ ಹಾಕಿದೀವಿ. ಇದು ಚೇಂಬರಲ್ಲಿ ಬರ್ತಾ ಇದೆ ನೋಡಿ. ಇದು ಇಲ್ಲಿ ಚಿಗುರು ಬರ್ದಂಗೆ ಇದನ್ನ ತೆಗಿಬೇಕಾಗ್ತದೆ. ಇಲ್ಲಿ ಇಲ್ಲಿ ಕಸಿ ಮಾಡಿದೀವಿ ನಾವು ಈ ಜಾಗದಲ್ಲಿ. ಇದು ಬೀಜದಿಂದ ಬೆಳೆದಂತ ಸಸ್ಯ. ಈ ಮೇಲ್ಗಡೆ ಏನು ನಾಲ್ಕು ಇಂಚಿದೆ ಇದು, ಇದು ಬಂದು ತಾಯಿ ಗಿಡ ಹಣ್ಣು ಬಿಡೋ ಗಿಡದಿಂದ ಸೆಲೆಕ್ಟ್ ಮಾಡಿದಂತ ಸುಳಿ ಇದು. ಈ ಸುಳಿಗೆ ಸಯನ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಈ ಸಯನ್ನ ತಗೊಂಬಂದು ಇದು ಬೆಣೆ ಕಸಿ ರೂಪದಲ್ಲಿ, ಅಂದ್ರೆ ಇದು ಸಾಫ್ಟ್ ವುಡ್ ಸಿಸ್ಟಮ್ ಅಲ್ಲಿ ಮಾಡಿದೀವಿ. ಏನು ಇದನ್ನ ಸೆಂಟ್ರಿಗೆ ಪಾಳಿ ಮಾಡಿ ಅದನ್ನ ಇದನ್ನ ಶಾರ್ಪ್ ಹಾಕಿ ಚೂಪಾಗಿ ಜೀವ್ ಬಿಟ್ಟು ಈ ಸುಳಿನ ಇದಕ್ಕೆ ಲಾಕ್ ಮಾಡಿದೀವಿ. ನೋಡಿ, ಇದು ಸಕ್ಸಸ್ ಆಗಿದೆ. ಇಲ್ಲಿ ಬಡ್ ಬರ್ತಾ ಇದೆ, ಸುಳಿ ಬರ್ತಾ ಇದೆ. ಇದು ಇದು ಕಸಿ ಮಾಡಿ ಸುಮಾರು ಒಂದು ಇಪ್ಪತ್ ಇಪ್ಪತ್ತೈದು ದಿನ ಆಗಿದೆ, ಸಕ್ಸಸ್ ಆಗ್ತಾ ಇದೆ. ಇನ್ನೂ ಒಂದು ಒಂದು ಹದಿನೈದು ದಿನ ತಿಂಗಳ ಕಾಲ ಈ ಚೇಂಬರ್ಲ್ಲಿ ಇರ್ತದೆ. ಇದು ಚೇಂಬರ್ಲ್ಲಿ ಇದ್ದು ಸಕ್ಸಸ್ ಆಗಿ ಎಲೆ ಬಂದ್ಮೇಲೆ ಆಚೆ ಕಡೆ ಹೋಗ್ತದೆ. ಇದು ತುಂಬಾ ಉನ್ನತವಾದ ಹಣ್ಣು. ಇದು ಜ್ಯೂಸ್ ಮಾಡ್ತಾರೆ, ಮತ್ತೆ ಬಟರ್ ಜೊತೆಯಲ್ಲಿ ನಾವು ಬ್ರೆಡ್ ಟೋಸ್ಟ್ ಎಲ್ಲ ಮಾಡಿಕೊಂಡು ಜನ ಮಕ್ಕಳು ಉಪಯೋಗಿಸ್ತಾರೆ. ತುಂಬ ಒಳ್ಳೆ ಪ್ರೋಟೀನ್ ಇರುವಂಥ ಒಂದು ಹಣ್ಣಿದು. ಜ್ಯೂಸ್ ಕೂಡ ಮಾಡಿ ಇದನ್ನ ಸಕ್ಕರೆ ಇಲ್ದಂಗೂ ಕೂಡ ಜ್ಯೂಸ್ ಕುಡಿತಾರೆ. ಮತ್ತು ಕೆಲವರು ಇಷ್ಟ ಆಗೋರು ಬೆಲ್ಲ ಸಕ್ಕರೆ ಹಾಕೊಂಡು ಜ್ಯೂಸು ಐಸ್ ಕ್ರೀಮ್ ಜೊತೆಲಿ ಮಿಕ್ಸ್ ಮಾಡಿ ಕೂಡ ತಿಂತಾರೆ ಇದನ್ನು.